ಯಲಬುರ್ಗಾ ಪಟ್ಟಣದಲ್ಲಿ ಹನ್ನೊಂದನೇ ವಿಶ್ವ ಯೋಗ ದಿನಾಚರಣೆ. ನಾವು ದೈಹಿಕವಾಗಿ ಮಾನಸಿಕವಾಗಿ ಸದೃಢರಾಗಲು ಯೋಗದಿಂದ ಮಾತ್ರ ಸಾಧ್ಯ ಎಂದು ಯೋಗ ಗುರು ಶ್ರೀಧರ ಮುರಡಿ ಹಿರೇಮಠ ಬಸವಲಿಂಗೇಶ್ವರ ಶ್ರೀಗಳು ಹೇಳಿದರು. ಯಲಬುರ್ಗಾ ಪಟ್ಟಣದಲ್ಲಿ ಎರಡು ಸಾವಿರದ ಇಪ್ಪತ್ತೈದರ ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆಯನ್ನು ಸರ್ಕಾರಿ ಪದವಿ ಪೂರ್ವ ಪಿಯು ಕಾಲೇಜಿನಲ್ಲಿ ಸಭಾಂಗಣದಲ್ಲಿ ಯೋಗ ಗುರು ಶ್ರೀ ಬಸವಲಿಂಗೇಶ್ವರ ಶ್ರೀಗಳ ಸಾನ್ನಿಧ್ಯದಲ್ಲಿ ನೆರವೇರಿತು. ನಂತರ ಶ್ರೀಗಳು ಮಾತನಾಡಿ, ಇತ್ತೀಚೆಗೆ ಆಹಾರ ಪದ್ಧತಿ ಬದಲಾದ್ದರಿಂದ ಒಂದಲ್ಲೊಂದು ಒಂದು ಆರೋಗ್ಯ ಸಮಸ್ಯೆ ಮತ್ತು ಮಾನಸಿಕ ಒತ್ತಡ, ದೈಹಿಕವಾಗಿ ಕ್ಷೀಣತೆಗೆ ಒಳಗಾಗುತ್ತಿದ್ದೇವೆ. ಹಾಗಾಗಿ ಈ ಎಲ್ಲವನ್ನು ದೂರ ಮಾಡಲು ಯೋಗ ಒಂದು ಉತ್ತಮ ಮಾರ್ಗ. ಪ್ರತಿದಿನ ಯೋಗಕ್ಕಾಗಿ ಸಮಯ ಮೀಸಲಿಡಬೇಕು ಎಂದು ಶ್ರೀಗಳು ಹೇಳಿದರು. ಇದೇ ವೇಳೆ ಕ್ಷೇತ್ರದ ಶಿಕ್ಷಣಾಧಿಕಾರಿ ಸೋಮಶೇಖರಗೌಡ ಪಾಟೀಲ ಮಾತನಾಡಿ, ಯೋಗ ಎಂದರೇನು ತಿಳಿದುಕೊಳ್ಳಬೇಕಾಗಿದೆ. ಯೋಗವು ಮನಸ್ಸು, ದೇಹ ಮತ್ತು ಭೂಮಿಯನ್ನು ಸಂಪರ್ಕಿಸುತ್ತದೆ. ಈ ವರ್ಷದ ಒಂದು ಭೂಮಿಗಾಗಿ ಯೋಗ ಒಂದು ಆರೋಗ್ಯ ಎಂಬ ಥೀಮ್ ವೈಯಕ್ತಿಕ ಯೋಗಕ್ಷೇಮ ಮತ್ತು ಜಾಗತಿಕ ಸುಸ್ಥಿರತೆಯಲ್ಲಿ ಅದರ ಪಾತ್ರವನ್ನು ಎತ್ತಿ ತೋರಿಸುತ್ತದೆ. ಸಾಮೂಹಿಕ ಕಾರ್ಯಕ್ರಮಗಳು, ಪರಿಸರ ಅಭಿಯಾನಗಳು ಮತ್ತು ಅಂತರ್ಗತ ಅಧಿವೇಶನಗಳು ಆಚರಣೆಗಳನ್ನು ಗುರುತಿಸುತ್ತವೆ. ಸಮತೋಲಿತ ಪರಿಸರ ಪ್ರಜ್ಞೆಯ ಜೀವನಕ್ಕಾಗಿ ಜನರು ಯೋಗವನ್ನು ದೈನಂದಿನ ಅಭ್ಯಾಸವನ್ನಾಗಿ ಅಳವಡಿಸಿಕೊಳ್ಳಲು ಪ್ರೋತ್ಸಾಹಿಸಿದರು. ಬಸವಲಿಂಗೇಶ್ವರ ಶ್ರೀಗಳು ಪ್ರತಿದಿನ ಉಚಿತವಾಗಿ ಯೋಗಾಭ್ಯಾಸ ಹೇಳುತ್ತಾರೆ. ನಮ್ಮ ಆರೋಗ್ಯಕ್ಕಾಗಿ ನಾವು ನೀವೆಲ್ಲ ಅದರ ಸದುಪಯೋಗ ಪಡೆದುಕೊಳ್ಳಬೇಕು ಎಂದು ತಿಳಿಸಿದರು. ಯೋಗದಿಂದ ನೀವು ತೆಗೆದುಕೊಳ್ಳುವ ಪ್ರತಿಯೊಂದು ಉಸಿರು ಮಾನಸಿಕ ಶಾಂತತೆ, ದೈಹಿಕ ಶಕ್ತಿ ಮತ್ತು ಸಾಮರಸ್ಯವನ್ನು ಉತ್ತೇಜಿಸುವ ಮತ್ತು ನಮ್ಮ ಹಂಚಿಕೆಯ ಗ್ರಹದಲ್ಲಿ ಜಗತ್ತಿನಲ್ಲಿ ವಾಸಿಸುವುದನ್ನು ಕಲ್ಪಿಸಿಕೊಳ್ಳಿ. ಈ ವರ್ಷದ ಯೋಗ ಒಂದು ಆರೋಗ್ಯ ಎಂಬುದು ಧ್ಯೇಯ ವಾಕ್ಯದೊಂದಿಗೆ ಜಾಗತಿಕ ಆಂದೋಲನದಲ್ಲಿ ಪ್ರಪಂಚಾದ್ಯಂತ ಲಕ್ಷಾಂತರ ಜನರೊಂದಿಗೆ ಸೇರಿ ಯೋಗ ಆಚರಿಸುವುದು ಒಂದು ಉತ್ತಮ ಸಂದೇಶ. ಇದು ಕೇವಲ ವ್ಯಾಯಾಮ ಮಾಡುವುದು ಮತ್ತು ವ್ಯಾಯಾಮ ಮಾಡುವುದರ ಬಗ್ಗೆ ಅಲ್ಲ, ನಿಮ್ಮ ಆರೋಗ್ಯಕರ ಪ್ರಕೃತಿ ಕಡೆಗೆ ಕೆಲಸ ಮಾಡುವ ಬಗ್ಗೆ. ಒಂದು ಭಂಗಿ, ಒಂದು ಉಸಿರು, ಒಂದೊಂದು ಕ್ಷಣ. ಯೋಗವು ನಿಮ್ಮ ಜೀವನವನ್ನು ಮತ್ತು ನಿಮ್ಮ ಸುತ್ತಲಿನ ಪರಿಸರವನ್ನು ಹೇಗೆ ಬದಲಾಯಿಸುತ್ತದೆ. ದೇಹ ಮತ್ತು ಮನಸ್ಸನ್ನು ಸದೃಢರಾಗಿಡಲು ಯೋಗಾಭ್ಯಾಸ ಮಾಡುವುದರಿಂದಾಗಿ ಪ್ರಯೋಜನಗಳು ಉತ್ತೇಜಿಸಲು ಪ್ರತಿ ವರ್ಷ ಜೂನ್ ಇಪ್ಪತ್ತೊಂದರಂದು ಅಂತಾರಾಷ್ಟ್ರೀಯ ಯೋಗ ದಿನವನ್ನು ಆಚರಿಸಲಾಗುತ್ತದೆ. ಯೋಗವು ಭಾರತೀಯರ ಸಾಂಪ್ರದಾಯಿಕ ಅಭ್ಯಾಸವಾಗಿದ್ದು, ಜನರು ಸಮತೋಲನ, ಶಾಂತತೆ ಮತ್ತು ದೈಹಿಕವಾಗಿ ಉತ್ತಮ ಸ್ಥಿತಿಯಲ್ಲಿರಲು ಸಹಾಯ ಮಾಡುತ್ತದೆ. ಎರಡು ಸಾವಿರದ ಹದಿನಾಲ್ಕರಲ್ಲಿ ವಿಶ್ವಸಂಸ್ಥೆಯು ಜೂನ್ ಇಪ್ಪತ್ತೊಂದನ್ನು ಅಂತಾರಾಷ್ಟ್ರೀಯ ಯೋಗ ದಿನವೆಂದು ಘೋಷಿಸಿದಾಗಿನಿಂದ ಈ ವಿಶಿಷ್ಟ ದಿನವನ್ನು ಸ್ಮರಿಸಲು ಪ್ರಪಂಚಾದ್ಯಂತ ಜನರು ಒಗ್ಗೂಡುತ್ತಿದ್ದಾರೆ ಎಂದರು. ಈ ವೇಳೆ ನಗರ ಮುಖಂಡರಾದ ಈರಣ್ಣ ಹುಬ್ಬಳ್ಳಿ, ಅಂದಯ್ಯ ಕಳ್ಳಿಮಠ, ಸುರೇಶಗೌಡ, ಶಿವನಗೌಡ, ಆನಂದ ಉಳ್ಳಾಗಡ್ಡಿ, ಬಸವರಾಜ ಗುಳಗುಳ್ಳಿ, ಈರಣ್ಣ ಹುಬ್ಬಳ್ಳಿ, ಕಳಕಪ್ಪ ತಳವಾರ, ಇನ್ನು ಅನೇಕ ಗಣ್ಯರು ಹಾಗೂ ನಗರ ಠಾಣಾ ಪಿಎಸ್ಐ ವಿಜಯ ಪ್ರತಾಪ್, ಆಯುರ್ವೇದಿಕ್ ವೈದ್ಯರಾದ ಡಾಕ್ಟರ್ ವಿವೇಕ್ ಕುಮಾರ್, ನಿವೃತ್ತ ದೈಹಿಕ ಶಿಕ್ಷಕರಾದ ಕರಿಸಿದ್ದಪ್ಪ ಮುಳಗುಂದ ಮತ್ತು ವಿವಿಧ ಶಾಲಾ ಶಿಕ್ಷಕರು ಮತ್ತು ಅಧಿಕ ಸಂಖ್ಯೆಯಲ್ಲಿ ಶಾಲಾ ಮಕ್ಕಳು, ಮಹಿಳೆಯರು, ಪಟ್ಟಣದ ನಾಗರಿಕರು ಭಾಗವಹಿಸಿದರು. ವರದಿ ಸಿಎ ಆದಿ, ಯಲಬುರ್ಗಾ.
ಬದಲಾವಣೆಗಳನ್ನು ಮಾಡಲಿಕ್ಕೆ ಯೋಗಾಸನಗಳು ಬಹಳಷ್ಟು ಪುಷ್ಟಿಯನ್ನು ನೀಡ್ತವೆ ಅಂತಂತಂದು ಮಹಾತ್ಮರು ಹೇಳಿರ್ತಕ್ಕಂಥದ್ದು. ಸೊ ಆ ನಿಟ್ಟಿನೊಳಗೆ ಇವತ್ತು ನಮ್ಮ ಯಲಬುರ್ಗಾ ಪಟ್ಟಣದಲ್ಲಿ ಅಂತಾರಾಷ್ಟ್ರೀಯ ಸಾಕ್ಷರತಾ ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆಯನ್ನ ಮಾಡೋದ್ರ ಮೂಲಕ ಯೋಗದ ಮಹತ್ವ, ಯೋಗದ ಏನು ಇವತ್ತಿನ ದಿನಮಾನಕ್ಕೆ ಆಗಲೇ ಡಾಕ್ಟರ್ ಹೇಳ್ತಿದ್ರು ಸ್ಟ್ರೆಸ್ಫುಲ್ ಡೇ, ಯಾರಿಗಾರ ಕೇಳ್ರಿ ನಾವು ಬಿಸಿ ಇದೀವಿ ಅಂತಂತಂದು ಮಾತಾಡ್ತೀವಿ, ಎಲ್ಲರೂ ಟೈಮ್ ಇಲ್ರಿ ನಮಗಂತಂದು ಮಾತಾಡ್ತೀವಿ. ಅಂದ್ರೆ ಅಷ್ಟೊಂದು ಒತ್ತಡದ ಬದುಕಿನ ಮಧ್ಯೆ ಜೀವನವನ್ನು ಸಾಗಿಸ್ಬೇಕಾಗಿರೋದ್ರಿಂದ ಈ ದೈಹಿಕವಾಗಿರ್ತಕ್ಕಂಥ ಏನು ಒಳ್ಳೆತನ, ನಾವು ಈ ದೇಹವನ್ನು ಸರಿಯಾದ ರೀತಿಯೊಳಗೆ ಏನು ಇಟ್ಕೋಬೇಕಂತ ಪ್ರಯತ್ನ ಮಾಡ್ತೀವಿ, ಅದೇ ಸಾಧ್ಯ ಅನ್ನೋ ಮಾತನ್ನು ಹೇಳ್ತಾ ದೈಹಿಕವಾಗಿರ್ತಕ್ಕಂಥ ದೈಹಿಕ ಧನಾತ್ಮಕ ಏನು ಬದಲಾವಣೆ ಮಾಡ್ಕೊಂತೀವಿ, ಅದೇ ರೀತಿಯಾಗಿ ಮಾನಸಿಕವಾಗಿರ್ತಕ್ಕಂಥ ಧನಾತ್ಮಕವಾಗಿರ್ತಕ್ಕಂಥ ಬದಲಾವಣೆಗಳನ್ನು ಮಾಡಲಿಕ್ಕೆ ಯೋಗಾಸನಗಳು ಬಹಳಷ್ಟು ಪುಷ್ಟಿಯನ್ನು ನೀಡ್ತವೆ ಅಂತಂತಂದು ಮಹಾತ್ಮರು ಹೇಳಿರ್ತಕ್ಕಂಥದ್ದು. ಸೊ ಆ ನಿಟ್ಟಿನೊಳಗೆ ಇವತ್ತು ನಮ್ಮ ಯಲಬುರ್ಗಾ ಪಟ್ಟಣದಲ್ಲಿ ಅಂತಾರಾಷ್ಟ್ರೀಯ ಸಾಕ್ಷರತಾ ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆಯನ್ನ ಮಾಡೋದ್ರ ಮೂಲಕ ಯೋಗದ ಮಹತ್ವ, ಯೋಗದ ಏನು ಇವತ್ತಿನ ದಿನಮಾನಕ್ಕೆ ಆಗಲೇ ಡಾಕ್ಟರ್ ಹೇಳ್ತಿದ್ರು ಸ್ಟ್ರೆಸ್ಫುಲ್ ಡೇ, ಯಾರಿಗಾರ ಕೇಳ್ರಿ ನಾವು ಬಿಸಿ ಇದೀವಿ ಅಂತಂತಂದು ಮಾತಾಡ್ತೀವಿ, ಎಲ್ಲರೂ ಟೈಮ್ ಇಲ್ರಿ ನಮಗಂತಂದು ಮಾತಾಡ್ತೀವಿ. ಅಂದ್ರೆ ಅಷ್ಟೊಂದು ಒತ್ತಡದ ಬದುಕಿನ ಮಧ್ಯೆ ಜೀವನವನ್ನು ಸಾಗಿಸ್ಬೇಕಾಗಿರೋದ್ರಿಂದ ಈ ದೈಹಿಕವಾಗಿರ್ತಕ್ಕಂಥ ಏನು ಒಳ್ಳೆತನ, ನಾವು ಈ ದೇಹವನ್ನು ಸರಿಯಾದ ರೀತಿಯೊಳಗೆ ಏನು ಇಟ್ಕೋಬೇಕಂತ ಪ್ರಯತ್ನ ಮಾಡ್ತೀವಿ, ಅದೇ ಸಾಧ್ಯ ಅನ್ನೋ ಮಾತನ್ನು ಹೇಳ್ತಾ ಪರಮ ಪೂಜ್ಯರು ಸ್ಫೂರ್ತಿಯನ್ನ, ಪ್ರೇರಣೆಯನ್ನ ನೀಡಿ ಆಶೀರ್ವಚನ ನೀಡಿ ಆಶೀರ್ವಾದ ಮಾಡಿರ್ತಕ್ಕಂಥದ್ದು. ಆ ಹಿನ್ನೆಲೆಯೊಳಗೆ ಏನು ನಮ್ಮ ಈ ಥೀಮ್ ಲೈನ್ ಐತಿ ಆ.
ಡೇ ಟೈಮಲ್ಲಿ ಅದರ ಕೆಳಗಡೆ ಆ ಒಂದು ಪರಿಸರದಿಂದ ನಾವು ಅಡ್ಡಾಡಿದ್ನಪ್ಪ ಅಂತಂದ್ರೆ ಆಯುಷ್ಯ ಜಾಸ್ತಿ ಆಗುತ್ತೆ. ಅಂದ್ರೆ ಆಕಳ ಏನಪ್ಪ ಅಂತಂದ್ರೆ ಯಾವುದು ತನ್ನ ಉತ್ಸರ್ಜನ ಕ್ರಿಯೆಯಿಂದ ಯಾವುದೋ ಬಿಡಲ್ಲ, ಸ್ವಚ್ಛತೆಯನ್ನು ಕಾಪಾಡ್ಕೊಳ್ಳುತ್ತೆ ಒಂದು ಆಕಳ ಸಾಕೋದ್ರಿಂದ. ಅದಕ್ಕೆ ಮನೆಗೊಂದು ಆಕಳ ಸಾಕಿಂದಪ್ಪ ಅಂತಂದ್ರೆ ಮಕ್ಕಳು ಏನಪ್ಪ ಅಂತಂದ್ರೆ ದವಾಖಾನೆ ಹೋಗೋದು ಬರ್ತೈತಿ. ಏನಪ್ಪ ಅಂತಂದ್ರೆ ಈ ಮಕ್ಕಳಿಗೆ ಏನಾದ್ರು ಜ್ವರ ನೆಗಡಿ ಬಂದಪ್ಪ ಅಂದ್ರೆ ಒಂದೇ ಒಂದು ಸ್ಪೂನ್ ಆಕಳ ಗೋಮೂತ್ರ ಹಾಕಿಂದಪ್ಪ ಅಂತಂದ್ರೆ ಎಕ್ದಮ್ ಕಂಟ್ರೋಲ್ ಆಗ್ತೈತಿ. ಇವೆಲ್ಲ ಏನಪ್ಪ ಅಂತಂದ್ರೆ ಅವು ನಮ್ಮ ಹಿರಿಯರು ಮಾಡ್ಕೊಂಡ್ಬಂದಂತ ಸಂಪ್ರದಾಯ.